ಗುಡಿಬಂಡೆ ತಾಲೂಕಿನ ಹಂಪಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗರುಡಾಚರ್ಲಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರಿಗೆ ಇತ್ತೀಚೆಗೆ ವಿತರಿಸಲಾದ ಬೆಲ್ಲದ ಪೊಟ್ಟಣದಲ್ಲಿ ಸತ್ತ ಇಲಿ ಪತ್ತೆಯಾಗಿದೆ. ಗ್ರಾಮದ ನಿವಾಸಿ ರತ್ನಮ್ಮ ಎಂಬುವರಿಗೆ ನೀಡಿದ ಎರಡು ಆಹಾರ ಪೊಟ್ಟಣಗಳ ಪೈಕಿ ಒಂದರಲ್ಲಿ ಈ ಸತ್ತ ಇಲಿ ಕಂಡುಬಂದಿದೆ. ಕೂಡಲೇ ಅವರು ಬೆಲ್ಲದ ಪೊಟ್ಟಣಗಳನ್ನು ಅಂಗನವಾಡಿ ಕಾರ್ಯಕರ್ತೆಯರ ಗಮನಕ್ಕೆ ತಂದಿದ್ದಾರೆ. ಪೊಟ್ಟಣದಲ್ಲಿ ಇರುವ ಬೆಲ್ಲ ಹಾಲಿನೊಂದಿಗೆ ಬಳಸಲು ಹಾಗೂ ಮಕ್ಕಳಿಗೆ ಕೊಡಲು ಭಯವಾಗುತ್ತದೆ ಎಂದು ರತ್ನಮ್ಮ ತಮ್ಮ ಆತಂಕ ವ್ಯಕ್ತಪಡಿಸಿದರು.
ನಮ್ಮದು ಗಡಚರ್ಲಲ್ಲಿ. ನಮಗೆ ಚಿಕ್ಕ ಪ ಮಗುಗೆ ತಿಂಗ್ಳು ತಿಂಗಳು ಈ ಪ್ಯಾಕೆಟ್ ಕೊಡ್ತಾರೆ. ಇದು ಹಾಲಲ್ಲಿ ಮಗು ಕುಡಿಸೋದು. ಇದು ಅರ್ಧ ಕುಡ್ಸಿದ್ದೀವಿ, ಇನ್ನು ಅರ್ಧಕ್ಕೆ ಇಲಿ ಸಿಕ್ಕಿದೆ. ಇದೆಲ್ಲ ನಾವು ಚಿಕ್ಕ ಮಗುಕ್ಕೆಲ್ಲ ಕುಡಿಸಿದ್ದೀವಿ, ಇವಾಗ ಸಿಕ್ಕಿದೆ. ಇನ್ನೂ ಎರಡು ಪ್ಯಾಕೆಟ್ ಹಂಗೆ ಇದೆ, ಅದು ಹಂಗೆ ಬಿದ್ದಿದ್ದೀವಿ.
ಸರ್, ಫುಲ್ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ನೋಡಿ, ಕ್ವಾಲಿಟಿ ನೋಡಿ ನೀವೇ, ಎಲ್ಲ ಫುಲ್ ಹಾಳಾಗಿರೋದು, ಉಂಟೆ ಉಂಟೆ ಎಲ್ಲ ಫುಲ್ ಹಾಳಾಗ್ಬಿಟ್ಟಿದೆ ನೋಡಿ.
ಇದು ಚಿಕ್ಕ ಮಕ್ಕಳಿಗೆ ಯಾವಾಗ ಇದೇ ಕೊಡ್ತಾ ಇದ್ದಾರೆ.
ಇದು ಚಿಕ್ಕ ಮಕ್ಕಳಿಗೆ ಈ ಥರ ಕೊಟ್ಟರೆ ಇಲ್ಲಿ ಸತ್ತೋಗ್ಬಿಟ್ಟಿದೆ ನೋಡಿ, ಕೊಳ್ತೋಗ್ಬಿಟ್ಟಿದೆ ಇಲ್ಲಿ ಸತ್ತಿ. ಈ ಥರ ಕೊಟ್ಟರೆ ಮಕ್ಕಳಿಗೆ ಹೆಂಗೆ ನಾವು ಹಾಲಲ್ಲಿ ಹಾಕ್ಬಿಟ್ಟು ಕುಡಿಸ್ಬೇಕು ನೀವೇ ನೋಡಿ. ಅರ್ಧ ಪ್ಯಾಕೆಟ್ ಖಾಲಿ ಆಗಿದೆ ಇವಾಗ ನೋಡಿದ್ರೆ.
ಈಗ ಓಪನ್ ಮಾಡಿದ್ದೀನಿ.
ಇವಾಗ ಓಪನ್ ಮಾಡಿರೋದನ್ನು ಕೂಡ ಎಲ್ಲ ನೋಡಿ, ಈ ಥರ ಈ ರೀತಿ ಇದೆ ಬೆಲ್ಲ, ಈ ರೀತಿ ಕೊಡ್ತಾ ಇದ್ದಾರೆ ಅಂಗನವಾಡಿಯಲ್ಲಿ. ದಯವಿಟ್ಟು ಏನಾದರೂ ಒಂದು ಸ್ವಲ್ಪ ಕ್ರಮ ತಗೊಳ್ಳಿ. ಮಕ್ಕಳಿಗೇನು ಹೆಚ್ಚು ಕಮ್ಮಿ ಏನೋ ಆಗಿಲ್ಲ ಇದುವರೆಗೂ, ಬಟ್ ಈ ಥರ ಎಲ್ಲ ಕೊಟ್ಟರೆ ಮಕ್ಕಳಿಗೆ ಏನಾಗ್ಬೋದು ಅಂತ ಹೇಳ್ಬಿಟ್ಟು ನೀವೇ ನೋಡಿ.
ಬಾಗೇಪಲ್ಲಿ ಮತ್ತು ಗುಡಿಬಂಡೆ ತಾಲೂಕಿನ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಆಹಾರ ಪೊಟ್ಟಣಗಳನ್ನು ಬಾಗೇಪಲ್ಲಿ ತಾಲೂಕಿನ ಯಲ್ಲಂಪಲ್ಲಿಯ ಎಂಎಸ್ಪಿಸಿ ಸಂಸ್ಥೆಯವರು ಸರಬರಾಜು ಮಾಡುತ್ತಾರೆ.
ನಮ್ಮದು ಗರುಡಾಚಾರ್ಲಹಳ್ಳಿ, ನನ್ನ ಹೆಸರು ರಾಜು ಅಂತ, ಇವ್ರು ನಮ್ಮ ತಾಯಿ ರತ್ನಮ್ಮ ಅಂತ. ನೋಡಿ, ಇದು ಇಲಿ ಸತ್ತೋಗ್ಬಿಟ್ಟಿದೆ, ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಲಿ ಸತ್ತೋಗ್ಬಿಟ್ಟು ಮಕ್ಕಳಿಗೆ ಅರ್ಧ ಪ್ಯಾಕೆಟ್ವರೆಗೂ ಕುಡಿಸ್ಬಿಟ್ಟಿದ್ದಾರೆ ನೋಡಿ. ಅರ್ಧ ಪ್ಯಾಕೆಟ್ ಖಾಲಿ ಆಗಿದೆ, ಅಂಗನವಾಡಿಯಿಂದ ಕೊಟ್ಟಿರೋ ಪ್ಯಾಕೆಟ್ ಇದು ಎಲ್ಲ ನೋಡಿ, ಇಲ್ಲಿ ಹಂಗೆ ಇದೆ. ಅರ್ಧ ಪ್ಯಾಕೆಟಲ್ಲಿ ಸಿಕ್ಕಿರೋದು, ಅಲ್ಲಿವರೆಗೂ ಯಾರೂ ನೋಡಿಲ್ಲ, ಅರ್ಧ ಪ್ಯಾಕೆಟಲ್ಲಿ ಸಿಕ್ಕಿದೆ. ಈ ಥರದ್ದು ಏನಾದರೂ ಮಕ್ಕಳಿಗೆ ಹಾಲಲ್ಲಿ ಹಾಕ್ಬಿಟ್ಟು ಕುಡಿಸಿದ್ರೆ ಮಕ್ಕಳು ಭವಿಷ್ಯ ಇದೇನಾಗ್ಬೇಕು ಹೇಳಿ ನೀವೇ ನೋಡಿ. ಇದು ನೋಡಿ, ಈ ಉಂ ಉಂಟೆ ಉಂಟೆ ನೋಡಿ, ಇದು ಇದು ನೋಡಿ ಹೆಂಗಿದೆಯೋ, ಫುಲ್ ಬ್ಲ್ಯಾಕು ಎಲ್ಲ ನೋಡಿ. ಈ ಈ ಥರ ಈ ಥರ ಬೆಲ್ಲ ಕೊಡ್ತಾ ಇದ್ದಾರೆ. ಇದು ಮಕ್ಕಳಿಗೆ ಹಾಕ್ಬಿಟ್ಟು ಹೆಂಗೆ ಕುಡ್ಸೋದು ನೋಡಿ. ಇದು ನೋಡಿ, ಇಲ್ಲಿ ಇಲ್ಲಿ ಸತ್ತಿ ಎಲ್ಲ ಕೂದಲೆಲ್ಲ ಇದೆ ನೋಡಿ. ಈ ಥರದ್ದು ಮಕ್ಕಳಿಗೆ ಹಾಕ್ಬಿಟ್ಟು ಹೆಂಗೆ ಹಾಲಲ್ಲಿ ಹಾಕ್ಬಿಟ್ಟು ಹೆಂಗೆ ಕುಡ್ಸೋದು ನೋಡಿ ನೀವೇ ಹೇಳಿ.
ಏ ಪಾಪನ ಎತ್ಕೋ, ಪಾಪನ
ಆ ಮಕ್ಕಳಿಗೆ ಇಂಥ ಹಾಲಲ್ಲಿ ಹಾಕ್ಬಿಟ್ಟು ಇಂಥ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಎರಡು ವರ್ಷ ಮಗು ನಾವು ಕುಡಿಸ್ತಾ ಇರೋ ಮಗು, ಎರಡು ವರ್ಷ ಮಗು, ಈ ಥರ ಫುಡ್ ಕೊಟ್ಬಿಟ್ಟು ನಾವು ಮಕ್ಕಳಿಗೆ ಏನು ಅಂತ ಹೇಳ್ಬಿಟ್ಟು ನಾವು ಕುಡಿಸ್ಬೇಕು ಹೇಳಿ.
ಪಾಪನ ಬೇಕು.
ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಿರುವವರ ಮೇಲೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.